ಬೇಕ್ರಿ
ಕನ್ನಡದ.
ಇವತ್ತಿನ ಬಜೆಟ್ ಏನು ನಮ್ಮ ಆದರಣೀಯ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಕೊಟ್ಟಿದ್ದಾರೆ, ಇದು ಒಂದು ಅತಿ ಶ್ರೇಷ್ಠವಾದ ಬಜೆಟ್ ಅಂತ ಹೇಳ್ತೀನಿ. ಕಳೆದ ಎಪ್ಪತ್ತೈದು ವರ್ಷದ ಸ್ವಾತಂತ್ರ್ಯದ ನಂತರ ಇದು ಅತಿ ಶ್ರೇಷ್ಠ ಬಜೆಟ್. ಯಾಕಂದ್ರೆ ಇದು ಕಟ್ಟ ಕಡೆ ನಾಗರಿಕರಿಗೆ ಮುಟ್ಟುವಂತ ಬಜೆಟ್ ಆಗಿದೆ. ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗಿದೆ, ನಮ್ಮ ದೇಶ ಇವತ್ತು ಐದನೇ ಆರ್ಥಿಕ ಶಕ್ತಿಯಾಗಿದೆ. ಈ ಬಜೆಟ್ ಮೂಲಕ ಮುಂಬರುವ ಒಂದು ವರ್ಷದಲ್ಲಿ ನಾಲ್ಕನೇ ಆರ್ಥಿಕ ಶಕ್ತಿಯಾಗಿ ಹೊಂಬರುತ್ತೆ ಅನ್ನೋ ಒಂದು ಭರವಸೆ ನನಗಿದೆ. ಮುಂಬರುವ ಐದು ವರ್ಷಗಳಲ್ಲಿ ಮೂರನೇ ಆರ್ಥಿಕ ಶಕ್ತಿಯಾಗಿ ಹೊಂಬರುವಂತ ಒಂದು ಭರವಸೆ ಇದೆ. ಈ ಬಜೆಟ್ ಅನ್ನು ಎಷ್ಟು ಚೆನ್ನಾಗಿ ಅವರು ಬ್ರೀಫ್ ಮಾಡಿದ್ದಾರೆ ಅಂದ್ರೆ, ನಾಲ್ಕು ಇಂಜಿನ್ಸ್ ಅಲ್ಲಿ ಕೊಟ್ಟಿದ್ದಾರೆ. One is agriculture, second is M S M E ಅಂತ ಕೊಟ್ಟಿದ್ದಾರೆ, ಥರ್ಡ್ is investment ಅಂತ ಕೊಟ್ಟಿದ್ದಾರೆ. ಇನ್ವೆಸ್ಟ್ಮೆಂಟ್ ಯಾರಿಗೆ ಅಂತಂದ್ರೆ ನಮ್ಮ ಜನರಿಗೆ, ಟುವರ್ಡ್ಸ್ ಇನ್ವೆಸ್ಟ್ ಇದ್ರಿಗೆ ಎಕನಾಮಿ ಮತ್ತೆ ಇನೋವೇಷನ್ಸ್. ಇನೋವೇಷನ್ಸ್ ಅಂದ್ರೆ ನಾವು ಏನೇನು ಕಂಡುಹಿಡಿತೀವಿ ಅದ್ರ ಬಗ್ಗೆ. ಆಮೇಲೆ ಫೋರ್ತ್ ಬರುತ್ತೆ, it is for the exports ಅಂತ ಹೇಳ್ಬಿಟ್ಟು. ಇದನ್ನೆಲ್ಲ ಫ್ಯೂಲ್ ಏನು ಅಂತಂದ್ರೆ ಪಾಲಿಸಿ ಮೇಕಿಂಗ್ ರಿಫಾರ್ಮ್ಸ್. ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ಲೀಡರ್ಗಳು, ನಾಯಕರುಗಳು ಬಹಳ ಶ್ರೇಷ್ಠ ಒಂದು ಉತ್ತಮ ಇದು ಅದರ ಇರ್ಬೇಕು. ಯಾಕಂದ್ರೆ they are the decision makers, they are the policy makers. So ಈಗ ಇಂಥ ಒಂದು ಒಳ್ಳೆ ಪಾಲಿಸೀಸ್ ಮಾಡಿದ್ರೆ ನಮ್ಮ ದೇಶ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಬಹಳ ಉನ್ನತ ಸ್ಥಾನದಲ್ಲಿ ಇರುತ್ತೆ. ನಮ್ಮ ಎಲ್ಲ ನಾಗರಿಕರು ಒಂದು ಒಳ್ಳೆ ಕ್ವಾಲಿಟಿ ಲೈಫ್ ಅನ್ನ ಬದುಕ್ತಾರೆ. ಈ ಡೆಸ್ಟಿನೇಷನ್ ನಾವು ಎಲ್ಲಿ ಮುಟ್ಬೇಕಂತ ಇದೀವಿ? ಈ ಬಜೆಟ್ ಇಂದ ನಾವು ವಿಕಾಸದ ಕಡೆ ಮುಟ್ಬೇಕು ಅಂತ ಇದೀವಿ. ನಾವು ಯಾವಾಗೂ ನೋಡಿದೀವಿ, ಆದರಣೀಯ ನರೇಂದ್ರ ಮೋದಿಜಿ ಅವರು ವಿಕಾಸದ ಬಗ್ಗೆ ಮಾತಾಡ್ತಾರೆ. ಆಮೇಲೆ ಇದ್ರೊಳಗಡೆ ಎಲ್ಲ ಜನರಿಗೆ, ಎಲ್ಲ ಸೆಕ್ಟರ್ಸ್ ಆಫ್ the ಸೊಸೈಟಿಯನ್ನ ತಗೊಂಡು ಹೋಗ್ತಾ ಇದ್ದಾರೆ. ನಮ್ ಗಿಗ್ ಲೇಬರ್ಸಿಗೆ ಗಿಗ್ ಲೇಬರ್ಸಿಗೆ ಒಂದು ಕೋಟಿ ಈ ಆಶ್ರಮ್ ಈ ಆಶ್ರಮ್ ಕಾರ್ಡ್ಗಳನ್ನ ಕೊಡ್ತಾ ಇದ್ದಾರೆ. ಆಮೇಲೆ ಮೆಡಿಕಲ್ ಸೀಟ್ಸ್ ಬಂದ್ಬಿಟ್ಟು ಎಪ್ಪತ್ತೈದು ಸಾವಿರ ಮೆಡಿಕಲ್ ಸೀಟ್ಸ್ ಇನ್ಕ್ರೀಸ್ ಮಾಡ್ತಾ ಇದ್ದಾರೆ. Day care for cancer patients ಯಾವಾಗಾದ್ರೂ ಯೋಚನೆನೂ ಮಾಡಿದ್ದಾರೆ? ಡೇ ಕೇರ್ ಕ್ಯಾನ್ಸರ್ ಪೇಷಂಟ್ಸಿಗೆ ನಾವು ನೋಡ್ತಾ ಇದ್ದೀವಿ, ಅನೇಕ ಆ, ಎಲ್ಲರ ಮನೆಯಲ್ಲೂ ಯಾರಿಗಾದ್ರೂ ಯಾರಿಗೂ ಒಂದ್ ರೀತಿಯಿಂದ ಕ್ಯಾನ್ಸರ್ ಆಗ್ತಾ ಇದೆ. ಎಲ್ಲರೂ ಅವ್ರವ್ರ ಉದ್ಯೋಗಕ್ಕೆ ಹೋಗೋ ಟೈಮಿಗೆ ಅವ್ರಿಗೆ ನೋಡ್ಕೊಳ್ಳೋರು ಯಾರು ಇರಂಗಿಲ್ಲ. So day cares in every district ಮಾಡಿದ್ದಾರೆ. ಬಾಣಂತಿಯರಿಗೆ ಒಳ್ಳೆ ಸ್ಕೀಮ್ಗಳು ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ರೈತರಿಗೆ, ಸ್ಪೆಷಲಿ ನಮ್ಮ ಕಲ್ಯಾಣ ಕರ್ನಾಟಕದ ರೈತರಿಗೆ ಒಂದು it is for mission for Atmanirbhar for pulses ಅಂತ ಕೊಟ್ಟಿದ್ದಾರೆ. ಇದರೊಳಗಡೆ ತೂರು, ಉದರು ಮತ್ತೆ ಮಸೂರ್ ಇದೆ. ಸೊ ಇದ್ರೊಳಗಡೆ they are going to give the best quality seeds for them. ಅವ್ರು ಅವರು ಪ್ರೊಡ್ಯೂಸ್ ಮಾಡಿದ್ದನ್ನ, ಬೆಳೆದಿರೋದನ್ನ, ಬಿತ್ತನೆಯನ್ನ ಅವರು ಪರ್ಚೇಸ್ ಮಾಡಿಬಿಟ್ಟು ಅದನ್ನ ಸ್ಟೋರ್ ಮಾಡಿ they are going to sell it in the market. So ಅನೇಕ ರೀತಿಯಿಂದ ಆ, ನಮ್ಮ ರೈತರಿಗೆ ಮತ್ತೆ ಎಲ್ಲರಿಗೂ ಒಂದು, ಸ್ಪೆಷಲಿ ನಮ್ಮ ಮಿಡಲ್ ಕ್ಲಾಸ್ ಸಿಟಿಸನ್ಸಿಗೆ ಟ್ವೆಲ್ ಲ್ಯಾಕ್ಸ್ ತನಕ ಯಾರ್ದು ಇನ್ಕಮ್ ಇದೆ ಅವರಿಗೆ ಟ್ಯಾಕ್ಸ್ ಡಿಡಕ್ಷನ್. ಇದು ಒಂದು ಹಬ್ಬದ ಸಂಗತಿ ಅಂತ ಹೇಳ್ತೀನಿ ನಾನು. ಇದು they have given the best budget for the middle class people and to the poorest of the poor people. ಯಾರೀಗ ರೋಡ್ ಸೈಡ್ ಯಾರು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಕ್ರೆಡಿಟ್ ಕಾರ್ಡ್ಸ್ ಕೊಡ್ತಾರಂತೆ. ಮೂವತ್ತು ಸಾವಿರ ಲಿಮಿಟ್ ಇದ್ರೆ ಕ್ರೆಡಿಟ್ ಕಾರ್ಡ್ಸ್ ಕೊಡ್ತಾರೆ. ಆಮೇಲೆ ನಮ್ಮ ಮಹಿಳೆಯರಿಗೆ ಮಹಿಳೆಯರಿಗೆ ನಮ್ಮ ಎಸ್ ಟಿ ಎಸ್ ಸಿ ಮಹಿಳೆಯರಿಗೆ ಎರಡು ಕೋಟಿ ಸಾಲವನ್ನು ಕೊಡ್ತಾರಂತೆ ಫಾರ್ the startups. ಯಾವತ್ತಾದ್ರೂ ಯೋಚನೆ ಆದ್ರೂ ಮಾಡಿದ್ರೆ ಅವ್ರು.